Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ 23ನೇ ಅಧ್ಯಾಯ 13ನೆಯ ವಾಕ್ಯ. ಅಯ್ಯೋ ಕಪಟಿಗಳಾದ ಶಾಸ್ತ್ರಿಗಳೇ, ಫರಿಸಾಯರೇ, ಪರಲೋಕದ ಬಾಗಿಲನ್ನು ಮನುಷ್ಯರ ಎದುರಿಗೆ ಮುಚ್ಚಿ ಬಿಡುತ್ತೀರಿ. ನೀವಂತೂ ಒಳಕ್ಕೆ ಹೋಗುವುದಿಲ್ಲ, ಒಳಕ್ಕೆ ಹೋಗಬೇಕೆಂದಿರುವವರನ್ನು ಹೋಗಗೊಡಿಸುವುದಿಲ್ಲ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಕಪಟಿಗಳಾಗಿದ್ದಂಥ ಶಾಸ್ತ್ರಿಗಳನ್ನು, ಫರಿಸಾಯರನ್ನು ಖಂಡಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅಯ್ಯೋ ಕಪಟಿಗಳಾದ ಶಾಸ್ತ್ರಿಗಳೇ, ಫರಿಸಾಯರೇ ಎಂಬುದಾಗಿ ಪ್ರಾರಂಭಿಸಿ ಪರಲೋಕ ರಾಜ್ಯದ ಬಾಗಿಲನ್ನು ಮನುಷ್ಯರ ಎದುರಿಗೆ ಮುಚ್ಚಿಬಿಡುತ್ತೀರಿ ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ನೋಡುವಂಥ ಸಮಯದಲ್ಲಿ ಇವರು ಆಲಯದಲ್ಲಿ ಕರ್ತನ ಸೇವೆಯನ್ನ ಮಾಡುತ್ತಾ ಇರುವಂಥವರು, ದೇವರ ವಾಕ್ಯಗಳನ್ನು ಕಲಿತುಕೊಂಡು ಅದನ್ನು ಉಪದೇಶಿಸುವಂಥ ಶಾಸ್ತ್ರಿಗಳು, ಉಪದೇಶಿಸಿ ಜನರಿಗೆ ಹೇಳುವಂಥ ಫರಿಸಾಯರು, ಈ ರೀತಿಯಾಗಿ ದೇವರ ಆಲಯದಲ್ಲಿ ದೇವರ ಸೇವೆಯನ್ನ ಮಾಡುತ್ತಾ ಇದ್ದೇನೆಂಬುದಾಗಿ ಹೇಳುವಂಥವರಿಗೆ ಯೇಸುಕ್ರಿಸ್ತನು ಹೇಳುತ್ತಿರುವಂಥ ಮಾತು, ಪರಲೋಕ ರಾಜ್ಯದ ಬಾಗಿಲನ್ನು ಮನುಷ್ಯರೆದುರಿಗೆ ಮುಚ್ಚಿಬಿಡುತ್ತೀರಿ ಎಂಬುದಾಗಿ. ಹಾಗೆ ಮುಂದುವರೆದು ನೀವಂತೂ ಒಳಕ್ಕೆ ಹೋಗುವುದಿಲ್ಲ, ಒಳಕ್ಕೆ ಹೋಗಬೇಕೆಂದಿರುವವರನ್ನು ಹೋಗಗೊಡಿಸುವುದಿಲ್ಲ ಎಂಬುದಾಗಿ. ಅಂದ್ರೆ ಆ ದಿವಸಗಳಲ್ಲಿ ಇಂತಹ ಶಾಸ್ತ್ರಿಗಳು, ಫರಿಸಾಯರು, ಯಾಜಕರ ಮೂಲಕವಾಗಿ ಜನರಿಗೆ ಬೋಧಿಸಲ್ಪಡುತ್ತಾ ಇದ್ದಂಥ ಕಾರ್ಯಗಳು ಅವರ ಸ್ವಾರ್ಥದ ಲಾಭಕ್ಕಾಗಿ ಇತ್ತೇ ಹೊರತು ದೇವರೊಟ್ಟಿಗೆ ಜನರನ್ನು ಅನ್ಯೋನ್ಯಗೊಳಿಸುವಂತೆ, ದೇವರ ಪ್ರೀತಿಯಲ್ಲಿ ಆತನ ಮಾರ್ಗದಲ್ಲಿ ನಡೆಸುವಂತೆ ಇರಲಿಲ್ಲ. ಆದ್ದರಿಂದ ಅಂಥವರ ದುರುಪದೇಶದ ವಿಷಯವಾಗಿ ಯೇಸು ಕ್ರಿಸ್ತನು ಸ್ಪಷ್ಟವಾಗಿ ಖಂಡಿಸುತ್ತಾ ಇದ್ದಾನೆ. ಈ ದಿವಸಗಳಲ್ಲಿ ಕೂಡ ಇಂತಹ ಸ್ವಾರ್ಥದ ಆಲೋಚನೆಯಿಂದ ದುರುಪದೇಶಗಳನ್ನ ಮಾಡಿಕೊಂಡು ಜನರನ್ನ ಮರಳುಗೊಳಿಸಿ, ಜನರನ್ನು ವಂಚಿಸಿ ಅವರನ್ನು ಪರಲೋಕ ರಾಜ್ಯದ ಮಾರ್ಗದಲ್ಲಿ ಮುನ್ನಡೆಯುವುದಕ್ಕಾಗದಂತೆ ಹಿಡಿದಿಡುತ್ತಾ ಇರುವಂಥ, ದಾರಿ ತಪ್ಪಿಸುತ್ತಾ ಇರುವಂಥ ಅನೇಕರನ್ನು ನಾವು ನೋಡಬಹುದಾಗಿದೆ. ಅಂಥವರ ಉಪದೇಶಗಳನ್ನು ಕೇಳುವಾಗಲೇ ಎಚ್ಚೆತ್ತುಕೊಳ್ಳಬೇಕಾಗಿರುವಂಥದ್ದು ಬಹಳ ಅವಶ್ಯವಾದದ್ದು. ಕೆಲವರು ಎಚ್ಚೆತ್ತುಕೊಳ್ಳುತ್ತಾರೆ, ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಳುವುದು ಹೇಗೆ ಎಂಬುದಾಗಿ ಕೇಳುವುದಾದರೆ, ನೀವು ಯಾರ ಪ್ರಸಂಗವನ್ನೇ ಯಾರ ಉಪದೇಶವನ್ನೇ ಕೇಳಿದರೂ ಕೂಡ, ಅದು ನಿಮ್ಮ ಸಭೆಯಲ್ಲಾಗಿರಲಿ ಹೊರಗೆ ಆಗಿರಲಿ ಎಲ್ಲೇ ಆಗಿದ್ದರೂ ಕೂಡ ಅದನ್ನು ಕೇಳುವಾಗ ಅದು ವಾಕ್ಯಾನುಸಾರವಾಗಿ ಇದೆಯಾ, ದೇವರು ಆ ರೀತಿಯಾಗಿ ಮಾಡಬೇಕೆಂಬುದಾಗಿ ಹೇಳಿದ್ದಾರ, ಆ ರೀತಿಯಾಗಿ ಮಾಡುವುದರಿಂದ ದೇವರ ರಾಜ್ಯಕ್ಕೆ ಎಷ್ಟು ಲಾಭ, ಅದನ್ನ ಬೋಧಿಸುತ್ತಾ ಇರುವಂತವರಿಗೆ ಎಷ್ಟು ಲಾಭ, ಇದೆರಡನ್ನು ಕೂಡ ನೋಡಿ ಒಂದು ವೇಳೆ ಉಪದೇಶ ಮಾಡುವವನಿಗೆ ಹೆಚ್ಚಿನ ಲಾಭ ಉಂಟಾಗುತ್ತಿರುವಂತೆ ಕಂಡರೆ ಅಲ್ಲಿ ಸ್ಪಷ್ಟವಾಗಿ ತಿಳಿದುಕೊಳ್ಳಿ, ಅದು ದೇವರಿಂದ ಬಂದಂಥ ಉಪದೇಶವಲ್ಲ, ಸ್ವಾರ್ಥದ ಲಾಭಕ್ಕೋಸ್ಕರ ದುರ್ಬೋಧನೆಗಳನ್ನು ಮಾಡಿಕೊಂಡು ಅಂಥವರು ತಿರುಗುತ್ತಾ ಇದ್ದಾರೆ. ದೇವರ ರಾಜ್ಯಕ್ಕೆ ನಿಮ್ಮನ್ನು ಪ್ರಯೋಜನಕರವಾಗಿ ಬದಲಾಯಿಸದೇ ಇರುವುದಕ್ಕೆ ಸೈತಾನನು ಅವರ ಮೂಲಕ ಕಾರ್ಯಗಳನ್ನು ಮಾಡುತ್ತಾ ಇದ್ದಾನೆ. ಅಂಥವರು ಕಪಟಿಗಳು ಎಂಬುದನ್ನು ತಿಳಿದು ಅಂಥವರ ಬೋಧನೆಗಳಿಗೆ, ಅಂಥವರ ಉಪದೇಶಗಳಿಗೆ ಲಕ್ಷ್ಯವನ್ನ ಕೊಡದೆ ನಿಜಕ್ಕೂ ಕೂಡ ಕರ್ತನ ವಾಕ್ಯಗಳನ್ನು ಉಪದೇಶಿಸುವಂತ, ಕರ್ತನಲ್ಲಿ ನಿಮ್ಮನ್ನ ಬೆಳೆಸುವಂತ ಸ್ಥಳದಲ್ಲಿ ಸೇವಕರ ಕೈ ಕೆಳಗೆ ನೀವು ಬೆಳೆಯುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಇಲ್ಲವಾದರೆ ಇಂತಹ ಕಪಟಿಗಳು ಪರಲೋಕ ರಾಜ್ಯಕ್ಕೆ ಹೋಗುವಂತ ನಿಮ್ಮ ಬಾಗಿಲನ್ನ ಮುಚ್ಚಿಬಿಡುತ್ತಾರೆ, ನಿಮ್ಮನ್ನು ಅದರಲ್ಲಿ ಪ್ರವೇಶಿಸುವುದಕ್ಕಾಗದಂತೆ ತಡೆದು ಬಿಡುತ್ತಾರೆ. ಆಗ ಅತ್ತು ಗೋಳಾಡಿ ಏನು ಪ್ರಯೋಜನವಿಲ್ಲ. ಈಗ ಬದಲಾದರೆ, ಈಗ ಧೈರ್ಯಗೊಂಡರೆ ನಿಮ್ಮ ಜೀವಿತವನ್ನು, ನಿಮ್ಮ ಕುಟುಂಬ ನೀವು ಉಳಿಸಿಕೊಳ್ಳಬಹುದು, ಬರೋಣದಲ್ಲಿ ಕ್ರಿಸ್ತನ ಮುಂದೆ ನಿಲ್ಲಬಹುದು. ಆದ್ದರಿಂದ ಈ ದಿವಸಗಳಲ್ಲಿ ಕಪಟಿಗಳಾಗಿ ದುರ್ಬೋಧನೆಗಳನ್ನ, ದುರುಪದೇಶಗಳನ್ನ ಮಾಡುವಂಥವರ ವಿಷಯವಾಗಿ ಯೇಸು ಕ್ರಿಸ್ತನು ಸ್ಪಷ್ಟವಾಗಿ ಎಚ್ಚರಿಸಿದ್ದಾನೆ. ಅಂತ್ಯಕಾಲದಲ್ಲಿ ಅಂಥವರು ಬಹಳವಾಗಿ ಎದ್ದೇಳುತ್ತಾರೆಂಬುದನ್ನು ಅರಿತು ಅಂಥವರ ಕೈಯಿಂದ ತಪ್ಪಿಸಿಕೊಳ್ಳುವಂತೆ ವಾಕ್ಯಗಳನ್ನು ಹಗಲಿರುಳು ಓದುತ್ತಾ ಧ್ಯಾನಿಸುತ್ತಾ ವಾಕ್ಯದೊಟ್ಟಿಗೆ ಎಲ್ಲವನ್ನೂ ಕೂಡ ಹೋಲಿಸಿ ನೋಡಿ ಕ್ರಿಸ್ತನ ಜ್ಞಾನದಿಂದಲೂ ಪರಿಶುದ್ಧಾತ್ಮನ ಸಹಾಯದಿಂದಲೂ ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ಕಪಟಿಗಳ ವಿಷಯವಾಗಿ ಆಲಯದಲ್ಲಿ ದುರುಪದೇಶಗಳನ್ನು ಮಾಡಿಕೊಂಡು ತಮ್ಮ ಸ್ವಾರ್ಥದ ಲಾಭಕ್ಕೋಸ್ಕರ ಆಲಯವನ್ನು ಉಪಯೋಗಿಸಿಕೊಳ್ಳುತ್ತಾ ಇದ್ದಂಥ ಜನರ ಕುರಿತಾಗಿ ನೀನು ಎಚ್ಚರಿಸಿರುವ ಪ್ರಕಾರ ಅಂಥವರು ಅಪ್ಪ ಮನುಷ್ಯರ ಎದುರಿಗೆ ಪರಲೋಕದ ಬಾಗಿಲನ್ನು ಮುಚ್ಚಿಬಿಡುತ್ತಾರೆ. ಅವರೂ ಕೂಡ ಅದರೊಳಗೆ ಹೋಗುವುದಿಲ್ಲ, ಬೇರೆ ಹೋಗುವುದಕ್ಕೆ ಬಯಸುವಂಥವರನ್ನು ಕೂಡ ಬಿಡುವುದಿಲ್ಲ ಎಂಬುದಾಗಿ ಹೇಳಿರುವಂತೆ ಈ ದಿವಸಗಳನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರು ಕೂಡ ಉಪದೇಶಗಳನ್ನು ಕೇಳುವಾಗ, ವಾಕ್ಯಗಳನ್ನು ಕೇಳುವಾಗ ಪ್ರತಿಯೊಂದನ್ನು ಕೂಡ ಅಪ್ಪ ನಿನ್ನ ಜೀವಳ್ಳಂಥ ವಾಕ್ಯದೊಟ್ಟಿಗೆ ಹೋಲಿಸಿ ನೋಡಿ ಪರಿಶುದ್ಧಾತ್ಮನ ಜ್ಞಾನದಿಂದ ತಿಳುವಳಿಕೆಯಿಂದ ಅದನ್ನು ಅರಿತು ಕರ್ತನೆ ಸುಳ್ಳು ಬೋಧನೆಗಳಿಗೆ, ದುರುಪದೇಶಗಳಿಗೆ ಅಪ್ಪ ಕಿವಿಗೊಡದೆ ಅವುಗಳನ್ನು ಖಂಡಿಸಿ ಅವುಗಳನ್ನು ಬಿಟ್ಟು ಕರ್ತನೆ ನಿನ್ನ ಮಾರ್ಗದಲ್ಲಿ ನಡೆಯುವಂಥ ಧೈರ್ಯವನ್ನು, ಸ್ಥಿರತೆಯನ್ನು ಪ್ರತಿಯೊಬ್ಬೊಬ್ಬರಿಗೂ ಅನುಗ್ರಹಿಸುವ ವಾಕ್ಯಗಳನ್ನು ಕೇಳುವಾಗಲೇ ನೀನು ಮಾತನಾಡು ಕರ್ತನೆ. ಇದು ಸರಿ, ಇದು ತಪ್ಪೆಂಬುದನ್ನು ನೀನು ಅವರಿಗೆ ತಿಳಿಯಪಡಿಸು. ನೀನು ಮಾತನಾಡುವಾಗಲೇ ಕರ್ತನೆ ಹೃದಯವು ಎಚ್ಚೆತ್ತುಕೊಳ್ಳಲಿ. ನೇರವಾಗಿ ಅಪ್ಪ ನಿನ್ನ ಮಕ್ಕಳನ್ನು ಸಂಧಿಸಿ ಬಲಪಡಿಸಿ ಜ್ಞಾನದಲ್ಲಿ ಕರ್ತನೆ, ಧೈರ್ಯದಲ್ಲಿ, ಬಲದಲ್ಲಿ ನೀನು ಮುನ್ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ದುರುಪದೇಶಕರ ಯಾವುದೇ ಉರುಳಿಗೂ ಸಿಲುಕಿ ಹಾಕಿಕೊಳ್ಳದಂತೆ ತಪ್ಪಿಸಿಕೊಳ್ಳುವಂತ ಮಾರ್ಗವನ್ನು ತೆರೆದುಕೊಟ್ಟು ಮುನ್ನಡೆಸು, ಆಶೀರ್ವದಿಸು.
ಯೇಸುವಿನ ನಾಮದಲ್ಲಿ ದಿವಸಗಳಲ್ಲಿ ದುರುಪದೇಶಕರ ಕಾರ್ಯಗಳು ಲಯವಾಗಿ ಹೋಗಲಿ, ಸ್ವಾರ್ಥದ ಸೇವೆಗಳು ನಾಶವಾಗಿ ಹೋಗಲಿ. ಕರ್ತನೆ, ನಿನ್ನ ರಾಜ್ಯವು ಕಟ್ಟಲ್ಪಡಲಿ. ಕರ್ತನೆ, ನೀನು ನಿನ್ನ ಸೇವಕರುಗಳನ್ನು ಯಥಾರ್ಥವಾಗಿ ನಿನ್ನನ್ನು ಹಿಂಬಾಲಿಸುವಂಥ ಸಂತತಿಯನ್ನು ಎಬ್ಬಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ನಿನ್ನ ಅರ್ಥವಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.